B Ed first semester P M ಒಂದು ಕನ್ನಡ ಭಾಷಾ ಬೋಧನಾಶಾಸ್ತ್ರ ತಿಳುವಳಿಕೆ ಮತ್ತು ಶಿಸ್ತು ಘಟಕ ಒಂದು ಭಾಷೆಯ ಸಾಮಾನ್ಯ ಪರಿಚಯದಲ್ಲಿ ಮಾತೃಭಾಷೆಯ ಗುಣವೈಶಿಷ್ಟ್ಯೀಕರಣ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ತಾಯಿಯ ಪ್ರೀತಿಯ ಮಡಿಲಲ್ಲಿ ಸಹಜವಾಗಿ ನೈಸರ್ಗಿಕವಾಗಿ ಮಗು ಕಲಿಯುವ ನುಡಿ ತಾಯ್ನುಡಿ ಅಥವಾ ಮಾತೃಭಾಷೆ ಎಂದು ಹೇಳುತ್ತೇವೆ. ಮಗುವಿನ ಸಹಜವಾಗಿರ್ತಕ್ಕಂತಹ ಪರಿಸರದಲ್ಲಿ ಮಗು ಕಲಿತಕ್ಕಂತಹ ಭಾಷೆ ಅಂದರೆ ತಾಯಿ ನುಡಿ ಎಂದು ಹೇಳಬಹುದು. ಏಕೆಂದರೆ ತಾಯಿಯ ಮಮತೆಯ ನೆರಳಿನಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ತನ್ನ ಸಹಜ ಉಸಿರಾಟ ಕ್ರಿಯೆಯಂತೆ ಮಗು ಮಾತೃಭಾಷೆಯನ್ನು ಕಲಿಯುತ್ತಾ ಸಾಗುತ್ತದೆ. ತಾಯಿಯಂತೆ ಭಾಷೆಯನ್ನು ಕಲಿಯುತ್ತದೆ ತಾಯಿಯ ನೆರಳಲ್ಲಿ ಬೆಳೆದು ಮಗು. ಈ ತಾಯ್ನುಡಿ ಮಗುವಿನ ಬಾಳಿನಲ್ಲಿ ಹೂವಿನಲ್ಲಿರುವ ಕಾಣದ ಸಿಹಿ ಮಕರಂದದಂತೆ ಬೆರೆತು ಮಗುವಿನ ಜೀವನದ ಸವಿಯಾಗುತ್ತದೆ. ಸೊ ತಾಯಿಯ ನುಡಿ ಹೇಗೆ ಅಂದರೆ ಸಿಹಿ ಜೇನಿನಂತೆ ಅಥವಾ ಸಿಹಿ ಬಾಳಿನಲ್ಲಿರ್ತಕ್ಕಂಥ ಹೂವಿನಲ್ಲಿರ್ತಕ್ಕಂಥ ಕಾಣಲಾರ್ದಕ್ಕಂತಹ ಸಿಹಿ, ಅಂತಹ ರೀತಿಯಲ್ಲಿ ತಾಯಿಯ ಪ್ರೀತಿ ಅಥವಾ ತಾಯಿಯ ಭಾಷೆಯ ನುಡಿಯಲ್ಲಿರ್ತಕ್ಕಂತಹ ಸವಿ ಎಂದು ಹೇಳಬಹುದು. ಸಂಸ್ಕೃತಿ ವಾಹಕತೆ. ಮಾನವನು ಪರಿಶ್ರಮದಿಂದ ಪ್ರಪಂಚದ ಯಾವುದೇ ಭಾಷೆಯ ಪ್ರಾವೀಣ್ಯತೆ ಪಡೆಯಬಹುದು. ಅದಕ್ಕಿಂತ ಹೆಚ್ಚಾಗಿ ತಾನು ಕಲಿತ ಭಾಷೆಯನ್ನು ತಮ್ಮ ಮುಂದಿನ ಪೀಳಿಗೆಯವರೆಗೆ ಸುಲಭವಾಗಿ ಅವನು ಸಾಗಿಸುತ್ತಾನೆ. ತನ್ನ ಸಂಸ್ಕೃತಿಯನ್ನು ಭಾಷೆಯಲ್ಲಿ ತುಂಬ ಅದನ್ನು ಮುಂದುವರಿಗೆ ಕಟ್ಟಿಕೊಡುತ್ತಾನೆ. ತನ್ನ ಭಾಷೆಗೊಂದು ಲಿಪಿಯನ್ನು ರೂಪಿಸಿ ಅಥವಾ ಆಗಲೇ ಸಿದ್ಧವಿರುವ ಯಾವುದಾದರೂ ಲಿಪಿಯನ್ನು ಉಪಯೋಗಿಸಿಕೊಂಡು ತನ್ನ ಅನುಭವ ಶೋಧನೆಗಳನ್ನು ಬರೆದಿಡುತ್ತಾನೆ. ಇಲ್ಲಿ ಮಾನವ ಇರ್ತಕ್ಕಂಥದ್ದು ಹಲವಾರು ಪರಿಶ್ರಮವನ್ನು ಪಡೆದು ಪ್ರಪಂಚದಲ್ಲಿ ಯಾವುದೇ ಒಂದು ಭಾಷೆ ಆಗಿರ್ಬೋದು, ಅದರಲ್ಲಿ ಅವನು ಪ್ರಾವೀಣ್ಯತೆ ಹೊಂದಿ ಅದಕ್ಕೆ ತಾನು ಕಲಿತಿರ್ತಕ್ಕಂಥ ಭಾಷೆ ತಮ್ಮ ಮುಂದಿನ ಪೀಳಿಗೆವರೆಗೂ ಇರಬೇಕು ಅಂತಕ್ಕಂಥ ಒಂದು ಭಾವನೆಯಿಂದ ಭಾಷೆಯನ್ನು ಕಲಿತುಕೊಳ್ಳುತ್ತಾನೆ. ಅಥವಾ ಸುಲಭವಾಗಿರ್ತಕ್ಕಂಥ ರೀತಿಯಲ್ಲಿ ಸಾಕ್ತಕ್ಕಂಥ ಒಂದು ಸಂಸ್ಕೃತಿಯ ಲಿಪಿಯಲ್ಲಿರ್ತಕ್ಕಂಥ ಭಾಷೆಯನ್ನು ಕಲ್ಪಿಸಿಕೊಂಡು ಮುಂದಿನವರೆಗೆ ಅಂತಹೇ ಭಾಷೆ ಇರಬೇಕು ಅಂತಕ್ಕಂಥ ಒಂದು ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾನೆ. ತನ್ನ ಭಾಷೆಗೆ ಒಂದು ಲಿಪಿ ಇರಬೇಕು. ಉದಾಹರಣೆಗೆ ಉರ್ದು ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಥ ಒಂದು ಭಾಷೆಗಳ ಬೇರೆ ಬೇರೆ ಆಗಿರ್ತಕ್ಕಂಥ ಲಿಪಿಯನ್ನು ರೂಪಿಸಿಕೊಂಡು ತನ್ನದೇ ಆಗಿರ್ತಕ್ಕಂಥ ಭಾಷೆಯ ರೂಪದಲ್ಲಿ ಅವನು ಉಪಯೋಗಿಸಿಕೊಂಡು ತನ್ನ ಅನುಭವಗಳನ್ನು ಅದರಲ್ಲಿ ಬರೆದಿಡುತ್ತಾನೆ.
ಅದು ಸಾಹಿತ್ಯ, ಧರ್ಮ, ತತ್ವ, ನೀತಿ, ಆಚಾರ ವಿಚಾರ, ವಿಜ್ಞಾನ ಮುಂತಾದ ತಾನು ಕಂಡಿದ್ದನ್ನು, ಸೊ ಅನುಭವ ಅನುಭವಿಸಿದ್ದನ್ನು ಲಿಖಿತವಾಗಿರಿಸುತ್ತಾನೆ. ಸೊ ಈ ರೀತಿಯಾಗಿ ಸಾಹಿತ್ಯ ಆಗಿರ್ಬೋದು ಅಥವಾ ಗ್ರಂಥ ಆಗಿರ್ಬೋದು, ಹೀಗೆ ತನ್ನ ಭಾಷೆಯಲ್ಲಿರ್ತಕ್ಕಂಥ ಅನುಭವಗಳನ್ನು ತಾನು ಬರೆದು ಲಿಪಿಯ ರೂಪದಲ್ಲಿ ಇಡುತ್ತಾನೆ. ಅನುಭವಗಳನ್ನು ಚಿಕ್ಕವರಿಗೆ ಬೋಧಿಸುತ್ತಾನೆ. ಚಿಕ್ಕವರು ತಾವು ದೊಡ್ಡವರಾದ ಮೇಲೆ ತಮ್ಮ ಹಿರಿಯರು ಉಪದೇಶಿಸಿದ್ದನ್ನು ಸ್ವಂತ ಅನುಭವದೊಡನೆ ಮುಂದಿನ ಪೀಳಿಗೆಯವರೆಗೆ ರವಾನಿಸುತ್ತಾರೆ. ರೀತಿ, ಭಾಷೆ, ಮಾಧ್ಯಮದ ಮೂಲಕ ಜ್ಞಾನವು ಸಂಸ್ಕೃತಿಯ ನಿರಂತರವಾಗಿ ತಲತಲಾಂತರವಾಗಿ ಮುಂದುವರಿಯುತ್ತದೆ. ಈ ಸಂಸ್ಕೃತಿ ವಾಹಕತೆಯ ಕೆಲಸ ಸಾಮಾನ್ಯವಾದುದಲ್ಲ. ಮನುಷ್ಯನ ಬೌದ್ಧಿಕ ಬೆಳವಣಿಗೆಗೆ ಭಾಷೆ ನೀಡಿರುವ ಕಾಣಿಕೆ ಅಮೂಲ್ಯವಾದುದು. ಸೊ ಈ ರೀತಿಯಲ್ಲಿ ಬೇರೆ ಬೇರೆ ಧರ್ಮಕ್ಕೆ ಹೋದಾಗ ಅವರವರ ಸಂಸ್ಕೃತಿಗಳು ಬೇರೆ ರೀತಿಯಲ್ಲಾಗಿರುತ್ತೆ. ಸೊ ಅವರ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಮಾಡಿಕೊಟ್ಟಿರ್ತಕ್ಕಂಥ ಭಾಷೆ, ಸಂಸ್ಕೃತಿ ಏನಿರುತ್ತೆ, ಮನೆಯ ಪದ್ಧತಿ, ಅದೇ ಪದ್ಧತಿಯನ್ನು ಮಕ್ಕಳು ಕೂಡ ಕಲಿತಾ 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 ಬಂದಿರುತ್ತಾರೆ. ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ. ಇಲ್ಲಿ ಪ್ರಥಮ ಭಾಷೆ ಅರ್ಥವಾಕ್ಯ ಮಹತ್ವ. ಭಾಷೆ ಒಂದು ಸಂವಹನ ಮಾಧ್ಯಮ. ಭಾಷೆ ಎಂಬುದು ಇಲ್ಲದಿದ್ದರೆ ಮಾನವ ಜಗತ್ತು ಅಂಧಕಾರ ರೂಪದಲ್ಲಿ ಮುಳುಗುತ್ತಿತ್ತು. ಮಾನವನು ತನ್ನ ನೋವು ನಲಿವುಗಳನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳುವುದು ಈ ಭಾಷೆಯ ಮೂಲಕವೇ. ಹಾಗಾಗಿ ಪ್ರತಿಯೊಂದು ಮಗು ಭಾಷೆಯನ್ನು ಬಾಲ್ಯದಿಂದಲೇ ಮನೆಯಲ್ಲಿ ಬಂಧು ಬಾಂಧವರೊಡನೆ, ಸುತ್ತ ಸುತ್ತಲಿಕರೊಡನೆ ಕಲಿಯುತ್ತದೆ. ಮಗುವಿನ ಮನೆಯ ಮೊದಲ ಪಾಠಶಾಲವಾಗಿದ್ದು ಜನನಿಯೇ ಮೊದಲ ಗುರುವಾಗಿರುತ್ತಾಳೆ. ಮಗು ಮನೆಯಲ್ಲಿ ಕಲಿತ ಭಾಷೆ ಆಡು ಭಾಷೆ. ಗ್ರಂಥಸ್ಥ ಭಾಷೆಯನ್ನು ಕಲಿಯಲು ಮಗು ಶಾಲೆಗೆ ಬರಬೇಕು. ಅಲ್ಲಿಂದ ಆ ಮಗುವಿನ ಸಾಂಪ್ರದಾಯಿಕ ಭಾಷೆ ಕಲಿಕೆ ಪ್ರಾರಂಭವಾಗುತ್ತದೆ. ಸೊ ಇಲ್ಲಿ ಮಗುವಿನ ಭಾಷೆ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಅಂದರೆ, ಈ ಒಂದು ಅಲ್ಲಿ ಮಗು ಉನ್ನತ ಸ್ಥಾನಕ್ಕೆ ಇರ್ತಾನೆ. ಅಂದರೆ ಭಾಷೆಯೇ ಒಂದು ಸಂವಹನ ಮಾಧ್ಯಮ. ಅಂದರೆ ಭಾಷೆ ಇರ್ತಕ್ಕಂಥದ್ದು ಒಬ್ಬರಿಂದ ಇನ್ನೊಬ್ಬರಿಗೆ ಹೇಳ್ತಕ್ಕಂಥದ್ದು. ಭಾಷೆ ಇಲ್ಲದಿದ್ದರೆ ಜಗತ್ತು ಏನಾಗ್ತಿತ್ತು? ಒಂದು ಅಂಧಕಾರ ರೂಪದಲ್ಲಿರ್ತಿತ್ತು. ಒಟ್ಟು ಮಾತೇ ಇರಲಿಲ್ಲ, ಭಾಷೆ ಕೂಡ ಇರಲಿಲ್ಲ ಅಂದರೆ ವ್ಯಕ್ತಿ ವ್ಯಕ್ತಿ ನಡುವೆ ಒಂದು ವ್ಯವಹಾರ ಕೂಡ ಮಾಡೋಕ್ಕೆ ಸಾಧ್ಯವಿರಲಿಲ್ಲ. ಮಾನವನು ತನ್ನ ನೋವು ನಲಿವುಗಳು, ತಮ್ಮ ಫೀಲಿಂಗ್ಸ್ಗಳನ್ನು ಹೇಳ್ಕೊಳ್ಳೋ, ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಭಾಷೆ ಬೇಕೇ ಬೇಕು ಪ್ರತಿಯೊಬ್ಬ ವ್ಯಕ್ತಿಗೆ. ಬಾಲ್ಯದಿಂದಲೇ ನಮ್ಮ ಮನೆಯಲ್ಲಿರ್ತಕ್ಕಂತಹ ಬೇರೆಯವರೊಡನೆ ನಾವು ಮಾತಾಡ್ತೀವಲ್ಲ, ಅದೇ ಭಾಷೆ. ಒಂದು ವೇಳೆ ಪಾಠಶಾಲೆ, ಶಾಲೆಯ ಒಂದು ಮಟ್ಟಕ್ಕೆ ಹೋದಾಗ ಅಲ್ಲಿ ಮಗುವಿನ ಭಾಷೆ ಬೇರೆಯಾಗಿರುತ್ತೆ ಮತ್ತು ಅಲ್ಲಿ ಗ್ರಂಥಸ್ಥ ಭಾಷೆ ಪ್ರಾರಂಭವಾಗುತ್ತದೆ. ಈ ಸಂಸ್ಕೃತಿ ವಾಹಕತೆಯ ಕೆಲಸ ಈ ಸಂಸ್ಕೃತಿ ವಾಹಕತೆಯ ಕೆಲಸ ಸಾಮಾನ್ಯವಾದುದಲ್ಲ. ಮನುಷ್ಯನ ಬೌದ್ಧಿಕ ಬೆಳವಣಿಗೆ ಭಾಷೆ ನೀಡಿರುವ ಕಾಣಿಕೆ ಅತ್ಯಮೂಲ್ಯವಾದುದು. ಸೊ ಇಲ್ಲಿ ನಾವು ಆವಾಗಲೇ ಹೇಳಿದ್ದೆ, ಇಲ್ಲಿ ಭಾಷೆ ಅಂತಕ್ಕಂಥದ್ದು ಮಗುವಿಗೆ ಸಂಸ್ಕೃತಿ ಆಗಿರ್ಬೋದು ಅಥವಾ ಯಾವುದೇ ಕೆಲಸ ಆಗಿರ್ಬೋದು ಅಥವಾ ಮನುಷ್ಯನ ಬೆಳವಣಿಗೆ ಆಗಿರ್ಬೋದು. ನಮ್ಮ ಮನೆಯಲ್ಲಿರ್ತಕ್ಕಂತಹ ಭಾಷೆ ಅಥವಾ ಹಿಂದೂ ಮಂದಿಯಲ್ಲಿ, ಮುಸ್ಲಿಂ ಮಂದಿಯಲ್ಲಿ, ಹೀಗೆ ಸಿಖ್ ಮಂದಿ ಅಥವಾ ಇಂತಹ ಒಂದು ಜನರ ಬೇರೆ ಬೇರೆ ಭಾಷೆಗಳು ಮತ್ತು ಬೇರೆ ಬೇರೆ ಸಂಸ್ಕೃತಿಯನ್ನೇ ಹೊಂದಿರುತ್ತವೆ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಸಂಸ್ಕೃತಿಯೇ ಬೇರೆ, ಮುಸ್ಲಿಂ ಧರ್ಮದಲ್ಲಿರ್ತಕ್ಕಂಥ ಸಂಸ್ಕೃತಿಯೇ ಬೇರೆ, ಸಿಖ್ ಮತ್ತು ಇಸಾಯಿ ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿನೇ ಬೇರೆ. ಹೀಗೆ ಹೀಗೆ ಜೈನ ಮುಂತಾದ ಭಾಷೆಗಳ, ಮುಂತಾದ ಧರ್ಮಗಳ ಬೇರೆ ಬೇರೆ ಸಂಸ್ಕೃತಿಯ ಮೂಲಕ ಮಗು ತನ್ನ ಪರಿಸರದ, ಮನೆಯ ಒಂದು ಪರಿಸರದ ಮುಖಾಂತರ ಎಲ್ಲ ರೀತಿಯಲ್ಲಿ ಭಾಷೆಯನ್ನು ಕಲಿತುಕೊಂಡು ಮತ್ತು ಮನೆಯ ಒಂದು ಕಲಿತ ಭಾಷೆ ಆಡು ಭಾಷೆಯಾಗಿರುತ್ತದೆ ಎಂದು ಹೇಳಬಹುದು. ಹಾಗೆಯೇ ಒಂದು ಆಡು ಭಾಷೆ ಗ್ರಂಥಸ್ಥ ಭಾಷೆಯನ್ನು ಕಲಿಯಲು ಮಗು ಶಾಲೆಗೆ ಬರಬೇಕು. ಶಾಲೆಗೆ ಬರಬೇಕು ಅಂದರೆ ಮಗು ಒಟ್ಟಾರೆಯಾಗಿ ಶಾಲೆಯ ಒಂದು ವಾತಾವರಣಕ್ಕೆ ಬಂದಾಗ ಅಲ್ಲಿ ಆಗಿರ್ತಕ್ಕಂಥ ಉನ್ನತ ಮಟ್ಟದ ಒಂದು ಶಿಕ್ಷಣವನ್ನು ಪಡೆದುಕೊಂಡು ಶಾಲೆಯ ಒಂದು ವಾತಾವರಣದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಒಂದು ಒಳ್ಳೆಯ ಒಂದು ಪಾಠಶಾಲೆಯ ಮುಖಾಂತರ ತಾನು ಸಾಧ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಕಲಿಕೆಯ ಮಟ್ಟವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಸೊ ಈ ರೀತಿಯಾಗಿ ಸಂಸ್ಕೃತಿ ವಾಹಕತೆಯ ಕೆಲಸ ಸಾಮಾನ್ಯವಾದುದಲ್ಲ. ಮನುಷ್ಯನ ಬೌದ್ಧಿಕ ಬೆಳವಣಿಗೆ ಭಾಷೆ ನೀಡಿರುವ ಕಾಣಿಕೆ ಅತ್ಯಮೂಲ್ಯವಾದದ್ದು. ಭಾಷೆ ಅಂತಕ್ಕಂಥದ್ದು ಮನುಷ್ಯನಿಗೆ ತುಂಬ ಅತ್ಯಮೂಲ್ಯವಾಗಿದೆ ಎಂದು ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದ.